ಸೂರ್ಯೋದಯ ಇಲ್ಲ ಅಂತಂದ್ರೆ ಈ ಸೃಷ್ಟಿನಲ್ಲಿ ಏನು ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಸೂರ್ಯನ ಕಿರಣ ಭೂಮಿಗೆ ಹತ್ರ ಬರ್ತಿದೆ ಅಂತಂದ್ರೆ ಒಂದು ಹೂವು ಹರಳಲಿಕ್ಕೆ ಪ್ರಾರಂಭ ಆಗುತ್ತೆ. ಅಷ್ಟೊಂದು ಶಕ್ತಿ ಸೂರ್ಯನ ಕಿರಣ ಒಂದು ಭೂಮಿ ಮೇಲೆ ಒಂದು ದಿನ ಇಲ್ಲ ಅಂತಂದ್ರೆ ಈ ಬ್ರಹ್ಮಾಂಡವೇ ನಶ್ವರವಾಗುತ್ತೆ. ಅಷ್ಟೊಂದು ಚೈತನ್ಯ ಶಕ್ತಿ ಸೂರ್ಯನ ಕಿರಣದಿಂದ ಪ್ರತಿನಿತ್ಯ ನಮ್ಮ ಭೂಮಿಗೆ ಬರ್ತಾ ಇರುತ್ತೆ. ಇನ್ನ ಕೊನೆಯ ಗ್ರಹ ಶನಿ, ಹೌದಲ್ವಾ? ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ. ಕೊನೆ ಗ್ರಹ ಶನಿ. ಶನಿ ನಮ್ಮ ಕರ್ಮದಲ್ಲಿ ಆಯುಷ್ಯಕಾರಕ. ಪ್ರತಿಯೊಂದಕ್ಕೂ ಆಯುಷ್ಯವನ್ನ ವಿಭಜನೆ ಮಾಡ್ತೀನಿ, ಆಯುಷ್ ಮುಗಿತೀನಿ, ನೀನು ಹೋಗ್ತಾ ಇರು ಅಷ್ಟೇ. ಸೂರ್ಯ ಮೊದಲನೇ ಗ್ರಹ ಜನನವನ್ನ ಕೊಡ್ತಾನೆ, ಕೊನೆಯ ಗ್ರಹ ಮರಣವನ್ನ ಕೊಡ್ತಾನೆ. ಅಂತಂದ್ರೆ ಈ ಎರಡು ಗ್ರಹಗಳಲ್ಲಿ ಜನನ ಮರಣ ಎರಡೂ ಕೂಡ ನಾವು ಒಂದೇ ದಿನದಲ್ಲಿ ನಾವು ನೋಡ್ಬೋದು. ಈ ಬ್ರಹ್ಮಾಂಡವನ್ನ ಒಂದು ದಿನ ಅಂತ ತಗೊಂಡಾಗ ಬೆಳಗ್ಗೆ ಸಂಜೆ ಎರಡು ಯಾವ ರೀತಿ ನಾವು ನೋಡ್ತೀವೋ ಅದೇ ರೀತಿ ಬೆಳಗ್ಗೆ ಜನನ, ಸಾಯಂಕಾಲ ಮರಣ. ಅದೇ ರೀತಿ ಮನುಷ್ಯನ ಶರೀರಕ್ಕೂ ಸಹ ಎಷ್ಟು ದಿನ ಆಯುಷು? ನನ್ನೊಬ್ಬರು ಪ್ರಶ್ನೆ ಕೇಳಿದ್ರು, ನಿಮ್ಮ ಜೀವನದಲ್ಲಿ ನಾನು ಪ್ರಶ್ನೆ ಕೇಳ್ತೀನಿ, ಇದಕ್ಕೆ ಉತ್ತರ ಕೊಡಿ. ಮನುಷ್ಯ ಹುಟ್ಟಿದ ತಕ್ಷಣನೇ ಅದನ್ನ ಮರಣವನ್ನ ನಾವು ತಿಳ್ಕೋಬಹುದಾ? ಹೌದು, ಹುಟ್ಟಿದ ಕೂಡಲೇ ಮರಣ ಅದು ಸತ್ಯ ಅಲ್ವೇ? ಎಲ್ಲರೂ ತಿಳ್ಕೋಬಹುದು. ಅದೇ ದೊಡ್ಡ ಪ್ರಶ್ನೆ ಅನ್ಸಿಲ್ಲ ನನಗೆ. ಇದರಲ್ಲಿ ಯೋಚನೆ ಮಾಡಿದ್ರೆ ದೊಡ್ಡ ಪ್ರಶ್ನೆ ಅನ್ಸುತ್ತೆ. ನೀವೇ ಯೋಚನೆ ಮಾಡಿ, ಮನುಷ್ಯ ಹುಟ್ಟಿದ ತಕ್ಷಣ ನಿನ್ನ ಮರಣ ಯಾವಾಗಪ್ಪ ಅಂತಂದ್ರೆ ಮರಣ ಖಚಿತ ಅಲ್ವಾ? ಹೌದು, ಖಚಿತ. ಹುಟ್ಟಿದ ತಕ್ಷಣ ಮರಣ ನಿರ್ಣಯ ಆಗೋಗಿದೆ. ಅದಕ್ಕೆ ಡೇಟ್ ಟೈಮ್ ಇನ್ನೇನ್ ಬೇಕಾಗುತ್ತೆ? ಹಂಡ್ರೆಡ್ ಪರ್ಸೆಂಟ್ ಶೋರ್. ನಾವು ಹುಟ್ಟಿದ ಕೂಡಲೇ ಯಾವತ್ತೋ ಒಂದಿನ ಸಾಯ್ತೀವಿ, ನಿಜ. ಆದ್ರೆ ಆ ಮಧ್ಯದಲ್ಲಿರೋ ಸಮಯ ಇದೆಯಲ್ವಾ, ಆ ಸಮಯ ಕಾಲ ಏನಿದೆ, ಆ ಕಾಲಕ್ಕೆ ಅಧಿಪತಿ ಬಂದು ಈ ಶನೇಶ್ವರ. ನಮ್ಮ ಜೀವನದಲ್ಲಿ ಪ್ರತಿಯೊಂದು ಶುಭ ಕಾರ್ಯಗಳಿಗೆ, ವಂಶಾಭಿವೃದ್ಧಿಗೆ, ಆರೋಗ್ಯಕ್ಕೆ ಸೂರ್ಯ ಆದ್ರೆ ಕರ್ಮವನ್ನ ಆಚರಿಸುವನು, ಆ ಕರ್ಮದಿಂದ ಮುಕ್ತಿ ಕೊಡುವನು, ಮತ್ತೆ ಈ ಶರೀರಕ್ಕೂ ಮುಕ್ತಿ ಕೊಡುವನು ಎಲ್ಲವೂ ಸಹ ಶನೇಶ್ವರನೇ. ಅದಕ್ಕೆ ಸಕಲ ಗ್ರಹಗಳಲ್ಲಿ ಈ ಸೂರ್ಯ ಶನಿಗೆ ಅಷ್ಟೊಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿರ್ತಕ್ಕಂಥ ಇನ್ನ ಐದು ಗ್ರಹಗಳು. ಈ ಗ್ರಹಗಳು ಏನ್ ಮಾಡ್ತಿರುತ್ತೆ? ನಮ್ಗೆ ಏನ್ ಬೇಕು? ನೀರ್ ಬೇಕು, ಅಥವಾ ಮನೆ ಬೇಕು, ಆಸ್ತಿ ಬೇಕು, ಹೆಂಡತಿ, ಮಕ್ಕಳು, ಭಾಗ್ಯ, ಇಂಥ ಅದೃಷ್ಟ ಏನಿದೆ ಇವೆಲ್ಲವನ್ನ ಐದು ಗ್ರಹಗಳು ಕೊಡುತ್ತೆ. ಶುಕ್ರ ಗ್ರಹ ಒಳ್ಳೆಯ ಹೆಂಡತಿ, ಮತ್ತೆ ಸೌಂದರ್ಯ, ಮತ್ತೆ ಆಸೆ ಉತ್ಸವ. ಶುಕ್ರಾಚಾರ್ಯ ನಿಮ್ಗೆ ಗೊತ್ತೇ ಇರ್ತಾರೆ, ದೈತ್ಯ, ದೈತ್ಯ ಗುರು ಶುಕ್ರ. ಆ ಮನುಷ್ಯನಿಗೆ ಅತಿ ಆಸೆ, ಎಲ್ಲವೂ ಆಸೆ, ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು ಅಂತ. ಆ ಶುಕ್ರವನ್ನ ಉತ್ಸವನ ಅವನೇ. ಮತ್ತೆ ಬಾಹ್ಯ ಸೌಂದರ್ಯ, ಆಂತರಿಕ ಸೌಂದರ್ಯ ಅಲ್ಲ, ಬಾಹ್ಯ ಸೌಂದರ್ಯ. ನಾವೀಗಿನ ಏನ್ ಮೇಕಪ್ ಮಾಡ್ಕೊಳ್ತಿದೀವಿ, ಏನ್ ಡ್ರೆಸ್ ಹಾಕೊಳ್ತಿದೀವಿ, ಅಂದವಾಗಿ ಚಂದವಾಗಿ ಇತರರಿಗೆ ನಾವು ಕಾಣಿಸ್ಬೇಕು ಅನ್ನೋ ದೃಷ್ಟಿ ಬರುತ್ತಲ್ಲ, ಅದು ಕೊಡ್ತಕ್ಕಂಥದ್ದು ಶುಕ್ರ. ಚಂದ್ರ ಯಾರು? ಆಂತರಿಕ ಸೌಂದರ್ಯ.
ಚಂದ್ರ ಮನಸ್ಸು ಕಾರಕ, ಆಂತರಿಕ ಸೌಂದರ್ಯ. ನಿನ್ ಮನಸ್ಸಲ್ಲಿ ಏನಿದೆ, ನೀನ್ ಒಳ್ಳೆಯವನ ಕೆಟ್ಟವನ, ಬಹಿರಂಗಕ್ಕೆ ಯಾರು ಗೊತ್ತಾಗೋದಿಲ್ಲ. ಒಳಗಡೆ ಏನಿದ್ರು ಸಹ ಮೇಲೆ ನಟನೆ ಮಾಡ್ತಿದ್ರೆ ಯಾರು ಗೊತ್ತಾಗುತ್ತೆ? ಯಾರಿಗೂ ಗೊತ್ತಾಗೋದಿಲ್ಲ. ಅದು ಚಂದ್ರ ಕೋಪ ಕೋಪಕ್ಕೆ ಕಾರಣನಾಗ್ತಿರ್ತಾನೆ, ಒಂದ್ಸಲಿ ಸೌಮ್ಯತೆಯನ್ನ ತೋರಿಸ್ತಿರ್ತಾನೆ, ಒಂದ್ಸಲ ಮಗು ತರ ಮಾಡ್ತಿರ್ತೀವಿ ನಾವು. ನೋಡಿ, ಜೀವನದಲ್ಲಿ ಸಣ್ಣ ವಯಸ್ಸಲ್ಲಿ ಒಬ್ಬ ಪುಟ್ಟ ಹುಡುಗ ಒಂದು ಗೋಳಿ ಆಟವನ್ನ ಆಡ್ತಿರ್ತಾನೆ ಅಥವಾ ಬುಗ್ರಿ ಆಟವನ್ನ ಆಡ್ತಿರ್ತಾನೆ. ಅದೇ ದೊಡ್ಡವನಾದಾಗ ಅವನಿಗೆ ಗೋಳಿನೋ ಬುಗ್ರಿನೋ ಕೊಡಿ, ನಾನು ಇನ್ನೂ ಗೋಳಿ ಆಡೋ ವಯಸ್ಸ ಅಂತಿರ್ತಾನೆ. ಅಂತಂದ್ರೆ ಆ ಮನಸ್ಸಲ್ಲಿ ಚಂದ್ರ ಪರಿವರ್ತನೆಯೇ ಆಗ್ತಾನೆ ಇರ್ತಾನೆ. ಅದಕ್ಕೆ ನಮ್ಮಲ್ಲೂ ಕೂಡ ಈ ಅಮಾವಾಸ್ಯೆಯಿಂದ ಪೌರ್ಣಮಿವರೆಗೂ ಚಂದ್ರ ದಿನೇ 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 ಪರಿವರ್ತನೆ ಆಗ್ತಾನೆ ಇರ್ತಾನೆ. ಆದ್ರೆ ಸೂರ್ಯ ಹಂಗಾಗ್ತಾನ? ಆಗೋದಿಲ್ಲ. ಸೂರ್ಯ ಬೆಳಿಗ್ಗೆ ಹುಟ್ಟತಾನೆ, ಸಾಯಂಕಾಲ ಸೂರ್ಯ ಅಸ್ತ ಆಗ್ತಾನೆ. ಪ್ರತಿದಿನ ಅದೇ ಸೂರ್ಯೋದಯವೇ, ಅದೇ ಸೂರ್ಯಾಸ್ತನೇ, ಅದೇ ಬೆಳಕೆ ಇರುತ್ತೆ, ಅದ್ರಲ್ಲಿ ವ್ಯತ್ಯಾಸ ಇರೋದಿಲ್ಲ. ಆದ್ರೆ ಚಂದ್ರನಲ್ಲಿ ಪ್ರತಿನಿತ್ಯನೂ ವ್ಯತ್ಯಾಸ ಕಾಣ್ತಾ ಇರ್ತೀವಿ. ನಮ್ಮ ಮನಸ್ಸು ದಿನೇ ದಿನೇ ಯಾವ ರೀತಿ ಬೆಳವಣಿಗೆ ಜ್ಞಾನದತ್ತ ಹೋಗ್ತಿರುತ್ತೋ ಅದನ್ನ ಸೂರ್ಯ ಚಂದ್ರವನ್ನ ನೋಡಿ ನಾವು ಕಲಿಬೇಕು ಅಂತ ಅರ್ಥ. ಜನನ ಮರಣ ಒಬ್ಬರದಾಯ್ತು, ಇನ್ನ ಬಾಹ್ಯ ಸೌಂದರ್ಯ ಆಂತರಿಕ ಸೌಂದರ್ಯ ಎರಡು ಗ್ರಹಗಳು ಆಗೋಯ್ತು. ಇನ್ನ ಮೂರನೇ ಪಾಲನೆ ಮಾಡ್ತಾರೆ, ಇನ್ನೊಬ್ರು ಇನ್ನೊಂದು ಧರ್ಮವನ್ನ ಪಾಲನೆ ಮಾಡ್ತಾರೆ, ಅವ್ರದೇ ಆದಂತಹ ಸಂಪ್ರದಾಯಗಳು ಎಲ್ಲವೂ ಇರುತ್ತೆ. ಆದ್ರೆ ಎಲ್ಲರೂ ಸಹ ಆ ನೂರೆಂಟು ಪದಗಳು ಏನಿದೆ ಅದರಲ್ಲಿ ಮಾತ್ರ ಹುಟ್ಟಿರ್ತಕ್ಕಂಥದ್ದು ಮಹಾ ವ್ಯತ್ಯಾಸ. ಇದರಲ್ಲಿ ವಿಶೇಷವಾಗಿ ಗಮನಿಸಬೇಕು, ಒಂದೊಂದು ಪಾದಕ್ಕೂ ಒಂದೊಂದು ಅಕ್ಷರ. ಈಗ ಯಾವುದೋ ಒಂದು ಹೆಸರು ಬರುತ್ತೆ ನಿಮ್ಗೆ, ಕಮಲಮ್ಮ ಅಂತ ಬರುತ್ತೆ, ಆರಿದ್ರ ನಕ್ಷತ್ರ, ಸರಿ. ಇನ್ನ ಇನ್ನೊಂದು ಯಾವ್ದೋ ರೇವತಿ ಅಂತ ಬರುತ್ತೆ, ಅದಕ್ಕೆ ಸ್ವಾತಿ ನಕ್ಷತ್ರ. ಈ ರೀತಿ ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದಗಳಾಗಿ ಅಕ್ಷರಗಳನ್ನ ವಿಭಜನೆ ಮಾಡಿ ಅದನ್ನ ನೂರೆಂಟು ಅಕ್ಷರಗಳನ್ನಾಗಿ ನಾವು ಮಾರ್ಪಾಡು ಮಾಡ್ತೀವಿ. ನಾವು ಅಷ್ಟೋತ್ತರವನ್ನಾಗಿ ಪೂಜೆ ಮಾಡಿದಾಗ ಆ ನೂರೆಂಟು ಅಕ್ಷರಗಳು ಅದರಲ್ಲಿರುತ್ತೆ. ಅದೇ ನೂರೆಂಟಿಗೆ ಅಷ್ಟೊಂದು ಮಹಿಮೆ. ನೂರ ಒಂಬತ್ತು ಇರೋದಿಲ್ಲ ಅಥವಾ ನೂರ ಏಳು ಇರೋದಿಲ್ಲ. ಅಷ್ಟೋತ್ತರ ಅಂದ್ರೆ ನೂರ ಎಂಟು. ಯಾಕೆ ಅಷ್ಟು ವಿಶೇಷ ಅಂತಂದ್ರೆ, ಈ ಬ್ರಹ್ಮಾಂಡದಲ್ಲಿ ಯಾವ ಜೀವರಾಶಿ ಯಾವ ಪಾದದಲ್ಲಿ ಹುಟ್ಟಿದ್ರು ಸಹ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಾವು ಅರ್ಚನೆ ಮಾಡೋದು. ಅದಕ್ಕೆ ನೂರೆಂಟು ಪದಗಳಲ್ಲಿ ನೂರೆಂಟು ನಾಮಗಳಲ್ಲಿ ಅರ್ಚನೆ ನಾವು ಮಾಡೋದ್ರಿಂದ ನಮ್ಗೆ ಸಕಲ ಜೀವರಾಶಿಗಳಿಗೂ ಸಹ ಒಳ್ಳೇದಾಗ್ಲಿ ಅಂತ ಬಯಸೋದ್ರಿಂದ ನಮ್ಗೆ ಅಷ್ಟೊಂದು ಕರ್ಮವನ್ನ ಕಳ್ಕೊಳ್ತಾ ಬರ್ತೀವಿ. ಅಂತಂದ್ರೆ ಗೊತ್ತಿಲ್ದಿರ ಎಷ್ಟು ಕರ್ಮವನ್ನ ಮಾಡ್ತಿರ್ತೀವೋ ಅದೇ ರೀತಿ ಗೊತ್ತಿಲ್ಲದೆ ನಾವು ಪ್ರತಿನಿತ್ಯ ಪೂಜೆಯನ್ನ ಮಾಡಿ ಕರ್ಮವನ್ನ ಕಳ್ಕೊಳ್ತಾ ಇರ್ತೀವಿ. ಇದು ಜೀವನ ಶೈಲಿ, ಮಾನವನ ಜೀವನ ನಿತ್ಯ ಜೀವನದಲ್ಲಿ ಬರ್ತಕ್ಕಂಥದ್ದು. ಅದರಲ್ಲಿ ಗ್ರಹಗಳನ್ನ ನಾವು ನೋಡಿದಾಗ ಏಳು ಗ್ರಹಗಳು, ಹನ್ನೆರಡು ರಾಶಿಗಳು. ಏಳು ಗ್ರಹಗಳು ಒಂದೊಂದು ರಾಶಿಗೆ ಒಂದೊಂದಕ್ಕೆ ಅಧಿಪತಿ. ಈಗ ಮೇಷರಾಶಿ ಕುಜ, ನಂತರ ವೃಷಭ ರಾಶಿ ಶುಕ್ರ, ನಂತರ ಮಿಥುನ ರಾಶಿ ಬುಧ ಗ್ರಹ, ಕರ್ಕಾಟಕ ರಾಶಿ ಚಂದ್ರ, ಸಿಂಹ ರಾಶಿ ಸೂರ್ಯ, ನಂತರ ಕನ್ಯಾ ರಾಶಿ ಬುಧ, ತುಲಾ ರಾಶಿ ಶುಕ್ರ, ಮತ್ತೆ ವೃಶ್ಚಿಕ ರಾಶಿ ಕುಜ ಅಂದ್ರೆ ಅಂಗಾರಕ, ನಂತರ ಧನಸ್ಸು ಮೀನ ರಾಶಿಗಳಿಗೆ ಗುರು ಅಧಿಪತಿ, ನಂತರ ಮಕರ ಕುಂಭ ರಾಶಿಗೆ ಶನಿ ಅಧಿಪತಿ. ಏಳು ಗ್ರಹಗಳು ಮಾತ್ರನೇ ಇದೆ. ಹನ್ನೆರಡು ರಾಶಿಗಳಿಗೆ ಏಳು ಗ್ರಹಗಳು ಮಾತ್ರ ಆ ದಿನದಲ್ಲಿ ಇರುತ್ತೆ. ಅದಕ್ಕೆ ಆ ಏಳು ಗ್ರಹಗಳಿಗೆ ಅತ್ಯಂತ ವಿಶೇಷವಾದ ಸ್ಥಾನವನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಮೊದಲನೇ ಗ್ರಹ ಸೂರ್ಯ. ಸೂರ್ಯ ನಮ್ಗೆ ಆರೋಗ್ಯಕಾರಕ, ಈ ಪ್ರಕೃತಿಗೆ ತಂದೆ ರೂಪದಲ್ಲಿ ಇರ್ತಕ್ಕಂಥವ್ರು. ಆರೋಗ್ಯವನ್ನು ಅಂತಂದ್ರೆ ಮನುಷ್ಯ ಪ್ರತಿ ಜೀವನದಲ್ಲಿ ಈ ಕರ್ಮವನ್ನ ಅನುಭವಿಸ್ತಾ ಇರ್ತಾನೆ. ಕರ್ಮ ಈಗ ಕರ್ಮ ಹೇಗೆ ಅಂತಂದ್ರೆ ಪ್ರಕೃತಿಯನ್ನ ಪ್ರಕೃತಿಗೆ ಸಮರ್ಪಿಸುವುದು ಕರ್ಮವಲ್ಲ, ಆದ್ರೆ ಪ್ರಕೃತಿಯನ್ನ ಸ್ವಾರ್ಥಕ್ಕೋಸ್ಕರ ಉಪಯೋಗಿಸಿಕೊಳ್ಳುವುದು ಕರ್ಮ. ಈಗ ನಮ್ಮ ಒಂದು ತೃಪ್ತಿಗೋಸ್ಕರ ಒಂದು ಗಿಡವನ್ನು ಬೆಳೆಸ್ತೀವಿ, ಗಿಡದಲ್ಲಿ ಒಂದು ಹೂವನ್ನು ತೆಗೆದು ಭಗವಂತನಿಗೆ ಇಟ್ರೆ ಅದು ಸಮರ್ಪಣೆ. ಅಲ್ಲಿ ತೆಗೆದಿದ್ದೀವಿ, ಅಲ್ಲಿ ಇಟ್ಟಿದ್ದೀವಿ, ಅದ್ರ ಮಧ್ಯದಲ್ಲಿ ಕಾರ್ಯ ನಿರ್ವಹಿಸಿದೀವಿ, ಅದರಿಂದ ಅದಕ್ಕೆ ಬರ್ತಕ್ಕಂಥ ಪುಣ್ಯ ಬಲ ನಮಗ್ ಬರುತ್ತೆ. ಅದೇ ಹೂವನ್ನು ತಗೊಂಡು ನಾವು ಅಲಂಕಾರವನ್ನ ಮಾಡ್ಕೊಂಡ್ರೆ ಅದೇ ಕರ್ಮ. ನೋಡಿದ್ರ, ನಮಗ್ ಗೊತ್ತಿಲ್ಲದೇನೆ ಸಾಕಷ್ಟು ಕರ್ಮಗಳನ್ನ ಆಚರಿಸ್ತಾ ಇರ್ತೀವಿ. ಆ ಕರ್ಮಕ್ಕೆ, ಎಲ್ಲ ಕರ್ಮಕ್ಕೂ ಅಧಿಪತಿ ಯಾರು ಅಂತಂದ್ರೆ ಈ ಶನೇಶ್ವರ. ನಮಗೆ ನವಗ್ರಹಗಳು, ಅದರಲ್ಲಿ ರಾಹು ಕೇತು ಎರಡು ಗ್ರಹಗಳನ್ನ ಛಾಯಾಗ್ರಹಗಳಾಗಿ ನಾವು ತಗೊಂಡಿದ್ದೀವಿ. ಇನ್ನ ಅದರಲ್ಲಿ ಏಳು ಗ್ರಹಗಳನ್ನ ಅತ್ಯಂತ ವಿಶೇಷವಾಗಿ ನಾವು ಪೂಜೆ ಮಾಡ್ತೀವಿ. ಎಲ್ಲಾ ಗ್ರಹಗಳನ್ನು ಪೂಜೆ ಮಾಡ್ತೀವಿ, ಆದ್ರೆ ಏಳು ಗ್ರಹಗಳಿಗೆ ಮಾತ್ರ ರಾಶಿ ಕುಂಡಲಿನಲ್ಲಿ ಅಂತಂದ್ರೆ ಈ ತ್ರೀ ಸಿಕ್ಸ್ಟಿ ಡಿಗ್ರಿ ಏನಿದೆ ಈ ಭೂಮಂಡಲ, ಈ ಬ್ರಹ್ಮಾಂಡ, ಅದರಲ್ಲಿ ಒಂದೊಂದು ಭೂಮಂಡಲವನ್ನ ಹನ್ನೆರಡು ಭಾಗಗಳನ್ನಾಗಿ, ಈ ಬ್ರಹ್ಮಾಂಡವನ್ನ ಹನ್ನೆರಡು ಭಾಗಗಳನ್ನಾಗಿ ವಿಸ್ತರಣೆ ಮಾಡಿದಾಗ ಒಂದೊಂದು ಮೂವತ್ತು ಡಿಗ್ರಿಯಷ್ಟು ಬರುತ್ತೆ. ಅಂತಂದ್ರೆ ಒಂದು ವೃತ್ತಾಕಾರ ಈ ಬ್ರಹ್ಮಾಂಡ, ಖಗೋಳ ಒಂದು ಬ್ರಹ್ಮಾಂಡ, ಒಂದು ರೌಂಡ್, ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ಇರುತ್ತೆ. ಆ ತ್ರೀ ಸಿಕ್ಸ್ಟಿ ಡಿಗ್ರಿಯನ್ನ ಹನ್ನೆರಡು ಪಾರ್ಟ್ ಆಗಿ ಮಾಡಿದಾಗ ಹನ್ನೆರಡು ರಾಶಿಗಳಾಗಿ ನಾವು ವಿಭಜನೆ ಮಾಡ್ತೀವಿ. ನಂತರ ಹನ್ನೆರಡು ರಾಶಿಗಳಾದ ನಂತರ ಟೂ ಅಂಡ್ ಹಾಫ್, ಎರಡೂವರೆ ನಕ್ಷತ್ರ ಒಂದೊಂದು ರಾಶಿಗೆ ಅಂತ ಹೇಳಿ ನಾವು ತಗೊಂಡು ಇಪ್ಪತ್ತೇಳು ನಕ್ಷತ್ರಗಳು, ಅಭಿಜಿತ್ ಸೇರಿ ಇಪ್ಪತ್ತೆಂಟು ನಕ್ಷತ್ರಗಳು, ಒಂದೊಂದಕ್ಕೆ ನಾಲ್ಕು ನಾಲ್ಕು ಪಾದಗಳು, ಅದು ನೂರ ಎಂಟು ನಾಮಗಳನ್ನಾಗಿ ನಾವು ಮಾರ್ಪಾಡು ಮಾಡಿದ್ವಿ. ಇದೆಲ್ಲ ಜ್ಯೋತಿಷ್ಯ ಶಾಸ್ತ್ರ ಕಂಪ್ಲೀಟ್ಲಿ. ಅದರಲ್ಲಿ ನಾವು ಗಮನಿಸಬೇಕು, ಇಲ್ಲಿ ಸಕಲ ಜೀವರಾಶಿಗಳು ಇದೆ. ಎಲ್ಲಾ ಮಾನವರು ಇಲ್ಲಿ ಹುಟ್ಟಿದ್ದಾರೆ, ಎಲ್ಲಾ ರೀತಿಯ ಪ್ರಭೇದದ ಮಾನವರು ಅಂತಂದ್ರೆ ಎಲ್ಲಾ ಧರ್ಮದ.